ನಮಸ್ತೆ ಸ್ನೇಹಿತರೆ, welcome back to Shetty's learning hub channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕೆಂದರೆ ನಾನು ಇದರಲ್ಲಿ ಮೆಂತೆ ಮುದ್ದೆ ಹೇಗೆ ಮಾಡೋದು, ಉದ್ದಿನ ಹಿಟ್ಟು, ಮೆಂತೆ ಮತ್ತು ಉದ್ದಿನ ಹಿಟ್ಟನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ಇಲ್ಲಿ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ಇದು ಯಾರ್ಯಾರಿಗೆ ಅನುಕೂಲ ಆಗುತ್ತೆ, ಏನು ಪ್ರಯೋಜನ ಇದೆ, ಯಾರ್ಯಾರು ತಿನ್ಬೋದು ಅನ್ನೋದನ್ನು ಸಹಿತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ ಸ್ನೇಹಿತರೆ, ಮೆಂತೆನ ಇಲ್ಲಿ ತೊಗೊಂಡಿದ್ದೀನಿ, ಹಾಗೆ ಉದ್ದನ್ನು ತೊಗೊಂಡಿದ್ದೀನಿ, ಹಾಗೆ ನೆಕ್ಸ್ಟು ಸ್ವಲ್ಪ ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಬಿಸಿಲಲ್ಲಿ ನೀಟಾಗಿ ಒಣಗಿಸಿದ್ದೀನಿ. ಈ ಕಡೆ ನೋಡಿ ಗೋಧಿನೂ ಕೂಡ ಬಿಸಿಲಲ್ಲಿ ಒಣಗಿಸಿರೋದು ನೋಡಿ. ನಾನಿಲ್ಲಿ ಓಮಕಾಳು ಸ್ವಲ್ಪ ತೊಗೊಂಡಿದ್ದೀನಿ, ಹಾಗೆ ಜೀರಿಗೆ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ ನೋಡಿ. ಮೆಂತೆನ ನೀಟಾಗಿ ಹುರ್ಕೋಬೇಕು, ಒಣಸ್ಕೊಂಡಾದ್ರ ಮೇಲೆ ನೀಟಾಗಿ ಹುರ್ಕೋಬೇಕು ಇದನ್ನು. ನೋಡಿ, ಅಂದರೆ ತುಂಬ ಅಂತ ಹುರಿಯೋದು ಬೇಡ, ಸ್ವಲ್ಪ ಕಟ ಕಟ ಅಂತ ಅನ್ಬೇಕು, ಆ ಥರ ಮಟ್ಟಿಗೆ ಇದನ್ನು ಹುರ್ಕೊಳ್ಳಿ. ತುಂಬ ಕಪ್ಪಾಗೋದು ಬೇಡ, ಹಿಟ್ಟು ಬ್ಲ್ಯಾಕ್ ಆಗುತ್ತೆ ಮತ್ತು ಸ್ಮೆಲ್ ಬರುತ್ತೆ. ಈ ಮೆಂತೆ ಅನ್ನೋ ಒಂದು ಧಾನ್ಯ ಜೀರ್ಣಕ್ರಿಯೆಯನ್ನು, ಮಲಬದ್ಧತೆಯನ್ನು, ಹಾಗೆ ಹಸಿವು ಹೆಚ್ಚಿಸಲು ಮತ್ತು ಗ್ಯಾಸ್ ಸಮಸ್ಯೆಯನ್ನು ಹೋಗಲಾಡಿಸಲು ಇದನ್ನು ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ಹೆಚ್ಚಾಗಿ ಬಾಣಂತಿಗೆ ಎದೆ ಹಾಲು ಉತ್ಪಾದನೆಗೆ ಹೆಚ್ಚಾಗಿ ಕೊಡ್ತಾರೆ. ಇದನ್ನು ತಿಂದಾಗ ಉದ್ದಿನ ಹಿಟ್ಟು ಮತ್ತು ಮೆಂತೆ ಹಿಟ್ಟು ಅಂತ ಯಾಕೆ ಕೊಡ್ತಾರೆ ಅಂದರೆ ಎದೆ ಹಾಲಿಗೋಸ್ಕರ, ಮತ್ತು ಕೂದಲು ಉದುರುವಿಕೆ ಇರುತ್ತೆ ಅವರಿಗೆ, ಆ ರೀಸನಿಗೋಸ್ಕರ, ಮತ್ತು ನೆಕ್ಸ್ಟು ಬಿಳಿ ಕೂದಲನ್ನು ತಡೆಯೋದಕ್ಕೋಸ್ಕರ ಇದನ್ನು ಆ ಅಂಶ ಇದರಲ್ಲಿ ಇರ್ತದೆ. ಸೊ ಅದಕ್ಕೋಸ್ಕರ ಇದನ್ನು ಮೆಂತೆಯನ್ನು ಸೇರಿಸ್ತಾರೆ ಅದಕ್ಕೆ. ನೆಕ್ಸ್ಟ್ ನಾನು ಉದ್ದನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ತುಂಬ ನೀಟಾಗಿ ಹುರ್ಕೋಬೇಕು, ಡ್ರೈ ರೋಸ್ಟ್ ಮಾಡಬೇಕು. ಮತ್ತು ಇದು ನಾನು ಇಡೀ ಉದ್ದನ್ನು ತೊಗೊಂಡಿದ್ದೀನಿ. ಬೇಳೆ ಸಹಿತ ತೊಗೋಬೋದು, ಮತ್ತು ಕಪ್ಪು ಉದ್ದು ತೊಗೊಂಡ್ರೆ ಇನ್ನೂ ತುಂಬಾ ಒಳ್ಳೆಯದು. ಸೊ ಉದ್ದಿನಲ್ಲಿ ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ಕಬ್ಬಿಣ, ಫೋಲೇಟ್ ಮತ್ತು ಇತರ ವಿಟಮಿನ್ಸ್ಗಳನ್ನು ಹೊಂದಿರುತ್ತೆ. ಇದು ವಿಟಮಿನ್ಸ್ ಪೋಷಕಾಂಶಗಳ ಆಗರವಾಗಿರುತ್ತೆ. ಹಾಗೆ ನಮ್ಮ ದೈನಂದಿನ ಆಹಾರದಲ್ಲಿ ಇದನ್ನು ಸೇವಿಸುವುದರಿಂದ ಹೃದಯ, ಜೀರ್ಣಾಂಗ ವ್ಯವಸ್ಥೆ, ಚರ್ಮ, ಮೂಳೆ, ಕೂದಲುಗಳು ಇತ್ಯಾದಿಗಳು ವಿವಿಧ ಪ್ರಯೋಜನಗಳನ್ನು ಪಡೆಯುತ್ತೆ. ಸೊ ಅದಕ್ಕೋಸ್ಕರ ಬಾಣಂತಿಯರಿಗೆ ಈ ಉದ್ದನ್ನು ಸೇರಿಸಿ ಮುದ್ದೆ ಮಾಡಿ ಕೊಡ್ತಾರೆ. ನೆಕ್ಸ್ಟು ನಾನು ಗೋಧಿಯನ್ನು ತಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ತುಂಬ ರೋಸ್ಟಾಗಿ ಹುರ್ಕೋಬೇಕು. ಇದನ್ನೆಲ್ಲ ಬಿಸಿಲಿನಲ್ಲಿ ಡ್ರೈ ಮಾಡಿರೋದು, ಆದ್ರೂ ಇದನ್ನು ಡ್ರೈ ಮಾಡ್ಕೋಬೇಕು ನಾವು. ಬಟ್ ಸ್ಮೆಲ್ ಬರಬಾರ್ದು. ನಿಮಗೆ ಗೋಧಿ ಹುರಿಯುವಾಗ ಒಂದು ರೀತಿ ದಪ್ಪ ದಪ್ಪ ಆಗುತ್ತೆ ಮತ್ತು ಅದು ಹೊಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟೊತ್ತಿಗೆ ನೀವು ಸ್ಟಾಪ್ ಮಾಡ್ಬೋದು. ಅಂದರೆ ಸ್ವಲ್ಪ ಕಟ ಕಟ ಆಗಬೇಕು ಅದು. ಈ ಗೋಧಿಯಲ್ಲಿ anti oxidant, anti bacterial, anti inflammatory ಅಂಶ ಇರೋದ್ರಿಂದ ತೂಕವನ್ನು ಇಳಿಕೆ ಮಾಡಲಿಕ್ಕೆ, ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ಮತ್ತು ಮಧುಮೇಹವನ್ನು ನಿಯಂತ್ರಣಕ್ಕೆ ಇದು ಸಹಾಯ ಮಾಡುತ್ತೆ. ಈಗ ಬಾಣಂತಿಯರಿಗೆ ಮೈ ಬರೋದು ಅಂತಾರೆ. ಸೊ ಮತ್ತು ಕೆಲವರಿಗೆ ಬಾಣಂತನದಲ್ಲಿ, ಪ್ರೆಗ್ನೆಂಟ್ನಲ್ಲಿ ಶುಗರ್ ಎಲ್ಲ ಇರ್ತದೆ.
ಸೊ ಆ ರೀಸನಿಗೋಸ್ಕರ. ಮತ್ತು ಇದರಲ್ಲಿ ತುಂಬ ಒಳ್ಳೆಯದಾದಂತಹ ಗುಣಗಳಿದೆ. ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ ಬಾಣಂತಿಯರಲ್ಲಿ. ಸೊ ಆ ರೀಸನಿಗೋಸ್ಕರ ತೂಕವನ್ನು ಇಳಿಲಿಕ್ಕೆ, ಒಣಮೈ ಮಾಡಲಿಕ್ಕೋಸ್ಕರ ಗೋಧಿಯನ್ನು ಇದರಲ್ಲಿ ಉಪಯೋಗಿಸ್ತಾರೆ. ಹಾಗೆ ನೆಕ್ಸ್ಟ್ ಇಲ್ಲಿ ರಾಗಿಯನ್ನು ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಮೊದಲೇ ತೊಳೆದು ಒಣಗಿಸಿ ಫುಲ್ ಡ್ರೈ ಮಾಡಿ ಇಟ್ಟಿದ್ದೆ ಇದನ್ನು. ರಾಗಿನ ತುಂಬ ಚೆನ್ನಾಗಿ ತೊಳಿಬೇಕು. ತುಂಬ ಕಸ ಕಡ್ಡಿಗಳು ಇರುತ್ತೆ. ನೀವೊಂದು 10 ಸತಿ ತೊಳೆದ್ರೂ ಅದರಲ್ಲಿರೋ ಕಸ ಕಡ್ಡಿಗಳು ಹೋಗಲ್ಲ. ಸೊ ಆ ರೀಸನಿಗೆ ತುಂಬ ಚೆನ್ನಾಗಿ ತೊಳಿಬೇಕು. ಈ ರಾಗಿ ತುಂಬ ಪ್ರಯೋಜನವನ್ನು ಕೊಡುತ್ತೆ ಆರೋಗ್ಯಕ್ಕೆ, ಹಾರ್ಟ್ ಪ್ರಾಬ್ಲಮ್, ಅಸ್ತಮ ಸಮಸ್ಯೆ ಇರೋರಿಗೆ, ಮತ್ತು ದೇಹವನ್ನು ಗಟ್ಟಿಯಾಗಿ ಮಾಡಲಿಕ್ಕೆ. ಇದರಲ್ಲಿ ತುಂಬ ಕ್ಯಾಲ್ಶಿಯಂ ಇರುತ್ತೆ, ಮೂಳೆಗಳು ಬಲಗೊಳ್ಳುತ್ತೆ, ಹಾಗೆ ಹಲ್ಲುಗಳು ಕೂಡ ಬಲಿಷ್ಠವಾಗುತ್ತೆ. ನಾರಿನಾಂಶ ಜಾಸ್ತಿ ಇರೋದ್ರಿಂದ ಜೀರ್ಣಕ್ರಿಯೆ ಸಮಸ್ಯೆ ಸಹಿತ ನಿವಾರಣೆ ಆಗುತ್ತೆ. ಮಧುಮೇಹಿಗಳಿಗಂತೂ ತುಂಬ ಉತ್ತಮ ಆಹಾರ ಅಂತಲೇ ಹೇಳ್ಬೋದು. ರಕ್ತಹೀನತೆಯನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಇದು ಬರೀ ಬಾಣಂತಿಯರು ತಿನ್ನಬೇಕು ಅಂತ ಹೇಳ್ತಾ ಇಲ್ಲ, ಇದು ಎಲ್ಲರಿಗೂ ತುಂಬ ಒಳ್ಳೆಯದು. ಈ ಮೆಂತೆ ಮುದ್ದೆ ಇದರಲ್ಲಿ ಎಲ್ಲ ಅಂಶವೂ ಇರುತ್ತೆ. ಹಾಗೆ ಉದ್ದಿರುತ್ತೆ, ಉದ್ದು ಅಷ್ಟೇ ಗಟ್ಟಿತನವನ್ನು ಕೊಡುತ್ತೆ, ರಾಗಿನೂ ಅಷ್ಟೇ ಗಟ್ಟಿತನ, ಗೋಧಿ ಕೂಡ ಅಷ್ಟೇ ಮಧುಮೇಹಿಗಳಿಗೂ ತುಂಬ ಒಳ್ಳೆಯದು. ಆಮೇಲೆ ಮೆಂತ್ಯ ಇದು ಅಷ್ಟೇ ಜೀರ್ಣಕ್ರಿಯೆಗಾಗಿರ್ಬೋದು, ಶುಗರ್ ಸಮಸ್ಯೆ ಇರೋರಿಗೆ ಆಗಿರ್ಬೋದು, ಎಲ್ಲರಿಗೂ ತುಂಬಾ ಒಳ್ಳೆಯದಿರುತ್ತೆ. ಸೊ ಯಾರು ಕೂಡ ತಿನ್ಬೋದು.
ನಂತರ ನಾನಿಲ್ಲಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಓಮಕಾಳು ಮತ್ತು ಬಜೆಯನ್ನು ತೊಗೊಂಡಿದ್ದೀನಿ. ಒಂದು ಪೀಸ್ ಆಗೋಷ್ಟು ಬಜೆ ತೊಗೊಂಡಿದ್ದೀನಿ. ಇದು ಕೂಡ ಜೀರ್ಣಕ್ರಿಯೆಗೆ ಒಳ್ಳೆಯದು ಮತ್ತು ಮೆಂತ್ಯ ಮುದ್ದೆ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆ ರೀಸನಿಂದ. ಸೊ ಜೀರಿಗೆ ಅದ್ರ ಗುಣ ಏನು ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, ಓಮದ ಗುಣ ಏನು ಅಂತ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಇನ್ನೊಂದು ಬಜೆ, ಅದು ಕೂಡ ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಬಜೆಯಿಂದ ಏನೇನು ಪ್ರಯೋಜನ ಇದೆ ಅಂತ ಹೇಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಅದನ್ನೆಲ್ಲದನ್ನೂ ಹಾಕಿಟ್ಟಿರ್ತೀನಿ, ದಯವಿಟ್ಟು ನೋಡ್ಕೊಳ್ಳಿ. ಇವೆಲ್ಲದನ್ನು ನೀಟಾಗಿ ಹುರ್ಕೊಳ್ಬೇಕು, ಸ್ವಲ್ಪ ಡ್ರೈ ರೋಸ್ಟ್ ಆಗಬೇಕು.
ಮತ್ತು ನಾನಿಲ್ಲಿ ಬಾದಾಮಿ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ, ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ ಟೇಸ್ಟಿಗೆ ಅಂತ ಹೇಳಿ. ಬಾದಾಮಿಯಲ್ಲಿ ಗೊತ್ತಿರುತ್ತೆ ನಿಮಗೆ LDL cholesterol ಮಟ್ಟವನ್ನು ಕಡಿಮೆ ಮಾಡುತ್ತೆ, ಹಾಗೆ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕೂಡ ಕಡಿಮೆ ಮಾಡುವಂಥ ಗುಣ ಹೊಂದಿರುತ್ತೆ. ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದು. ಹಾಗೆ ಗೋಡಂಬಿನೂ ಅಷ್ಟೇ, ಗೋಡಂಬಿನ ನಾನು ಜಾಸ್ತಿ ಹಾಕಲಿಲ್ಲ, ಸ್ವಲ್ಪ ಮೈ ಬರುತ್ತೆ ಅಂತ ಹೇಳಿ ನಾನು ಜಾಸ್ತಿ ಯೂಸ್ ಮಾಡಿಲ್ಲ. ಬೇಕಾದವರು ಯೂಸ್ ಮಾಡ್ಕೊಳ್ಬೋದು, ನಾನು ಸ್ವಲ್ಪ ಟೇಸ್ಟಿಗೆ ಇರಲಿ ಅಂತ ಹೇಳ್ಬಿಟ್ಟು ಯೂಸ್ ಮಾಡಿದ್ದೀನಿ. ಗೋಡಂಬಿನೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈಗ ದಪ್ಪ ಇಲ್ದಿರೋ ಮಕ್ಕಳಿಗೆ ಮೆಂತೆ ಮುದ್ದೆ ಕೊಟ್ಟರೆ ದಪ್ಪ ಆಗ್ತಾರೆ ಅಂತ ಹೇಳ್ತಾರೆ. ಸೊ ಇದಕ್ಕೆಲ್ಲ ಇದು ಹೆಲ್ಪ್ ಆಗುತ್ತೆ. ಹಾಗೆ ಇದನ್ನು ನಾನು ಫುಲ್ ತಣ್ಣಗಾದ್ರ ಮೇಲೆ, ಹುರಿದಿದ್ದು ತಣ್ಣಗಾದ್ರ ಮೇಲೆ ನಾನು ಹಿಟ್ಟು ಮಾಡಿಸ್ಕೊಂಡು ಬರಬೇಕು. ನೋಡಿ, ಇದು ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದೀನಿ ಮಿಲ್ನಿಂದ. ಸೊ ಇದನ್ನು ಆರಲಿಕ್ಕೆ ಬಿಡಬೇಕು. ಹೀಗೆ ಮೇಲಿಂದ ಕೆಳಗೆ ಒಂದು ಸೌಂಟ್ನಲ್ಲಿ, ಡ್ರೈ ಸೌಂಟಲ್ಲಿ ನೀಟಾಗಿ ತಿರು ಹಾಕಬೇಕು. ಸ್ವಲ್ಪ ಆರಿದ್ರ ಮೇಲೆ ಹೀಗೆ ಜರಡಿಯಲ್ಲಿ ಸಾಣಿಸ್ಬೇಕು. ಯಾಕಂದರೆ ಸ್ವಲ್ಪ ಜರಿ ಇದರಲ್ಲಿ ಜಾಸ್ತಿ ಬರುತ್ತೆ. ಯಾಕಂದರೆ ಗೋಧಿ ನಾವು ಯೂಸ್ ಮಾಡಿದ್ದೀವಲ್ಲ, ಗೋಧಿಲಿ ಸ್ವಲ್ಪ ಜರಿ ಇರುತ್ತೆ. ಸೊ ಆ ಜರಿ ಇದ್ದಾಗ ಸ್ವಲ್ಪ ಅದು ಆಚೆ ಬರುತ್ತೆ. ಸೊ ಏನಾದರೂ ಕಸ ಕಡ್ಡಿ ಮಿಲ್ಲಲ್ಲಿ ಮಾಡಿಸುವಾಗ ಕಸ ಕಡ್ಡಿ ಏನಾದರೂ ಸಿಕ್ಕಾಕೊಂಡಿದ್ರೆ ಸೊ ಅದು ಕೂಡ ಇದರಲ್ಲಿ ಜರಡಿಯಲ್ಲಿ ಹೋಗುತ್ತೆ. ಪ್ರತಿಯೊಂದು ಹಿಟ್ಟನ್ನು, ಫ್ಲೋರ್ಗಳನ್ನು ನೀವು ಹಿಟ್ಟು ಮಾಡಿಸ್ಕೊಂಡು ಬಂದಾದ್ರ ಮೇಲೆ ಯೂಸ್ ಮಾಡೋಕ್ಕಿಂತ ಮುಂಚೆ ನೀವು ಈ ಥರ ಸಾಣಿಸಿ ಇಟ್ಕೊಂಡ್ರೆ ನಮಗೆ ಫೈನ್ ಪೌಡರ್ ನಮಗೆ ಅಲ್ಲಿ ಸಿಗುತ್ತೆ. ಸೊ ಆಗ ಮುದ್ದೆನೂ ಕೂಡ ತುಂಬ ಸ್ಮೂತಾಗಿ ಬರುತ್ತೆ. ಈ ಮೆಂತೆ ಮತ್ತು ಉದ್ದಿನ ಹಿಟ್ಟು ಅಂತ ಹೇಳ್ತೀವಲ್ಲ, ಸೊ ಇದು ತುಂಬಾ ಒಳ್ಳೆಯದು ಹೆಲ್ತಿಗೆ. ಸೊ ನೀವು ಬಾಣಂತಿಯರಿಗೆ, ಈ ಪ್ಯೂಬರ್ಟಿ ಏಜಲ್ಲಿ ಇರುವಂಥ ಹೆಣ್ಣು ಮಕ್ಕಳಿಗೆ ಬೆನ್ನು ಗಟ್ಟಿ ಆಗಲಿಕ್ಕೆ ಒಂದು 5ರಿಂದ 6 ತಿಂಗಳು ಇದನ್ನು ಕೊಡ್ತಾರೆ. ಬಾಣಂತಿಯರಿಗೂ ಅಷ್ಟೇ 5ರಿಂದ 6 ತಿಂಗಳು ಕೊಡ್ತಾರೆ. ಯಾಕೆ ಅಂದರೆ ಬೆನ್ನು ಗಟ್ಟಿ ಆಗುತ್ತೆ, ಬಾಣಂತಿಯರಿಗೆ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ.
ಇದು ಸಾಣಿಸಿ ಎಲ್ಲ ಆದ್ರ ಮೇಲೆ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ನೀಟಾಗಿ ಮುಚ್ಚಿಡಬೇಕು. ಸೊ ನಿಮಗೆ 6 ತಿಂಗಳ ತನಕ ಇದೇನು ಹಿಟ್ಟು ಏನು ಆಗಲ್ಲ, ಮತ್ತು ಗಾಳಿ ತಾಗಬಾರ್ದು. ಹಾಗೆ ಹುಳ ಹಿಡಿಯಲ್ಲ. ನೀವು ಡ್ರೈ ಸೌಂಟು ಸ್ಪೂನ್ಗಳನ್ನೆಲ್ಲ ಯೂಸ್ ಮಾಡಬೇಕಾಗತ್ತೆ. ನೀವು ವೆಟ್ಟಿರುವಂತಹ ಸ್ಪೂನ್ಗಳನ್ನ ಯೂಸ್ ಮಾಡಿದಾಗ ಸೊ ಅದು ಹುಳ ಹಿಡಿಯುವಂಥ ಚಾನ್ಸಸ್ಗಳಿರುತ್ತೆ. ಒಂದೆರಡು ಕಾಳು ಉಪ್ಪು ಹಾಕಿಟ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ನಾನಿದು ಹಿಟ್ಟು ಮಾಡಿಸುವಾಗ ಉಪ್ಪನ್ನು ಸಹಿತ ಹಾಕಿದ್ದೀನಿ.
ನಾನು ನೆಕ್ಸ್ಟು ಮುದ್ದೆ ಮಾಡೋದು ಹೇಗೆ ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ತುಪ್ಪದ ಜೊತೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಬೆಲ್ಲ ಬೇಕಾದರೂ ಬೆಲ್ಲ ಯೂಸ್ ಮಾಡ್ಬೋದು, ಇಲ್ಲ ಹಾಗೆ ತಿಂತೀವಿ ಅಂದ್ರೂ ಹಾಗೇನೂ ಯೂಸ್ ಮಾಡ್ಬೋದು. ನನಗೆ ಇವಾಗ ಮೆಂತೆ ಮುದ್ದೆ ಹಿಟ್ಟದು ಒಂದಿಷ್ಟು ಆರ್ಡರ್ಗಳು ಬಂದಿದೆ. ಸೊ ಅದಕ್ಕೋಸ್ಕರ ನಾನಿದು ಜರಡಿ ಹಿಡಿದು ಸಾಣಿಸಿ ಪ್ಯಾಕ್ಗಳನ್ನ ಮಾಡಿ ಇಟ್ಟಿದ್ದೀನಿ. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಾನು ಇದನ್ನು ಆರ್ಡರ್ ಬೇಕು, ಇದರ ಮೆಂತೆ ಮುದ್ದೆ ಆರ್ಡರ್ ಬೇಕಾದವರು ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕಾಲ್ ಮಾಡಿ, WhatsApp ಕೂಡ ಮಾಡ್ಬೋದು. ಹಾಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ನ ಹಾಕಿಟ್ಟಿರ್ತೀನಿ. ಸೊ ಯಾರಿಗಾದರೂ ಬೇಕಾದರೆ ಕಾಲ್ ಮಾಡಿ ಆರ್ಡರ್ ಮಾಡಿ. ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you.